Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬರ್ಫಿ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಒಣಕೊಬ್ಬರಿ, ಬೆಲ್ಲ, ಎಳ್ಳು, ಕಡಲೆ ಬೀಜದ ಪುಡಿ ಮತ್ತು ಹುರ್ಗಡ್ಲೆ ಪುಡಿ, ತುಪ್ಪ, ಹಾಲು ಇಷ್ಟೆಲ್ಲ ಸೇರಿಸಿರುವಂತಹ ಒಳ್ಳೆಯ ಪೌಷ್ಟಿಕ ಆಹಾರ ಫ್ರೆಂಡ್ಸ್. ಇದು ಒಂದು ಉಂಡೆ ತಿಂದರೆ ಸಾಕು, ವಾರದಲ್ಲಿ ಒಳ್ಳೆ ರಕ್ತ ಶುದ್ಧಿ ಆಗುತ್ತೆ, ರಕ್ತ ಕೂಡ ಇಂಪ್ರೂವ್ ಆಗುತ್ತೆ ಫ್ರೆಂಡ್ಸ್. ಈ ಎಳ್ಳನ್ನು ಯಾರಾದರೂ ವೀಕ್ನೆಸ್ ಇರುವಂಥವ್ರು ಕೊಟ್ಟರೆ ತುಂಬಾ ಒಳ್ಳೆಯದು. ಈ ರೀತಿ ಬರ್ಫಿನ ಮಾಡಿಕೊಂಡು ತಿನ್ನಿ ಎಲ್ಲರೂ ಕೂಡ. ಈಗ ಈ ಬರ್ಫಿ ಮಾಡೋದನ್ನು ನೋಡೋಣ ಬನ್ನಿ. ಈಗ ನಾವು ಬರ್ಫಿ ಮಾಡೋದನ್ನು ನೋಡೋಣ. ನೋಡಿ, ಕೊಬ್ಬರಿ ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಅದೇ ಕಡಲೆ ಬೀಜ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನೋಡಿ, ಒಂದೊಂದು ಕಡಲೆ ಬೀಜ ಸಿಪ್ಪೆ ತೆಗೆದಿರೋಣ ಇದೆ. ಇದು ಪೌಷ್ಟಿಕ ಆಹಾರ ಫ್ರೆಂಡ್ಸ್, ಸಿಪ್ಪೆ ತೆಗಿಬಾರ್ದು ಆ್ಯಕ್ಚುಲಿ. ಅದು ಒಂದು ಸ್ವಲ್ಪ ಕಲರ್ ಬರಲಿ ಅಂತ ಅಂದ್ಬಿಟ್ಟು ಸಿಪ್ಪೆ ತೆಗೆದಿದ್ದೀನಿ. ಮತ್ತು ಈಗ ಇದನ್ನು ಕೂಡ ನಾನು ಪುಡಿ ಮಾಡ್ಕೊಳ್ತೀನಿ. ಅಂತಂದರೆ ತರಿತರಿಯಾಗಿ ಪುಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಈಗ ಅದರ ಜೊತೆಗೇನೆ ನೋಡಿ, 2 ಏಲಕ್ಕಿ ಕಾಯನ್ನು ಹಾಕ್ತಾಯಿದ್ದೀನಿ. ಎರಡು ಸೇರಿ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ತರತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಹುರುಗಡ್ಲೆ ನೋಡಿ ಒಂದಿಷ್ಟು ತೆಗೆದುಕೊಂಡಿದ್ದೀನಿ. ಇದನ್ನು ಕೂಡ ತರತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಹುರುಗಡ್ಲೆ ಕೂಡ ಈ ರೀತಿ ತರತರಿಯಾಗಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬೆಲ್ಲ ನೋಡಿ ಒಂದಿಷ್ಟು ತೆಗೆದುಕೊಂಡಿದ್ದೀನಿ. ಈಗ ನಾವು ಮೊದಲು ಒಂದು ಬಾಣಲಿನ ಇಟ್ಕೊಂಡು ಅದರ ಒಳಕ್ಕೆ ನೋಡಿ ಸ್ವಲ್ಪ ಎಳ್ಳನ್ನು ಹಾಕೋಣ ಒಂದಿಷ್ಟು. ಇದನ್ನು ನಾವು ಫ್ರೈ ಮಾಡೋಣ, ಹುರಿಬೇಕಾಗತ್ತೆ. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಬರ್ಫಿ ಮಾಡಿ ಬಹಳ ಚೆನ್ನಾಗಿರುತ್ತೆ. ಬೆಲ್ಲದಲ್ಲಿ ಮಾಡ್ತಾ ಇರುವಂಥದ್ದು, ಯಾರು ಬೇಕಾದರೂ ತಿನ್ಬೋದು, ಶುಗರ್ ಇರುವಂಥವ್ರು ಕೂಡ ತಿನ್ಬೋದು ಫ್ರೆಂಡ್ಸ್. ಇದನ್ನು ತುಂಬ ಚೆನ್ನಾಗಿ ತುಂಬ ಟೇಸ್ಟಾಗಿರುತ್ತೆ, ಮಾಡಿ ನೋಡಿ. ಇದನ್ನು ಮಾಡೋಕ್ಕೆ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಎಳ್ಳು ಹುರಿದಿದ್ದು ಆಯಿತು. ಎಳ್ಳನ್ನು ನಾವು ಒಂದು ಪ್ಲೇಟ್ಗೆ ತೆಗೆದುಕೊಂಡ್ಬಿಡೋಣ. ಈಗ ನಾವು ಅದೇ ಬೋವಲಲ್ಲಿ ಬೆಲ್ಲನ ತೆಗೆದುಕೊಳ್ಳೋಣ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು, ಅಂದರೆ ಒಂದು 2 ಸ್ಪೂನಷ್ಟು ನೀರನ್ನು ಹಾಕೋಣ. ಇದನ್ನು ಪಾಕ ಮಾಡಬೇಕು ನಾವು ಈಗ. ಟೇಸ್ಟ್ಗೆ ನೋಡಿ ಒಂದಿಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಕರಗಿ ಪಾಕ ಬರಬೇಕು, ಅಷ್ಟು ತನಕ ನಾವು ಫ್ರೈ ಮಾಡ್ಕೊಳ್ಳೋಣ.
ಪಾಕ ಆಗಕ್ಕೆ ಮುಂಚೆ ನೋಡಿ ಈ ತಟ್ಟೆಗೆ ಹಿಂಗೆ ಬಾರ್ಲು ಹಾಕ್ಕೊಂಡು ತುಪ್ಪನ ಫುಲ್ ಸುತ್ತಲೂ ಕೂಡ ಸವರೋಣ ಫ್ರೆಂಡ್ಸ್. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ಫ್ರೆಂಡ್ಸ್. ಪಾಕ ಲೋ ಫ್ಲೇಮಲ್ಲಿ ಮಾಡಿದರೆ ತುಂಬಾ ಕಪ್ಪಗೆ ಬರ್ದಿರ ಇರುತ್ತೆ, ಪಾಕ ಚೆನ್ನಾಗಿ ಬರುತ್ತೆ. ಒಂದು ಗ್ಲಾಸಲ್ಲಿ ನೋಡಿ, ಒಂದು ಇಲ್ಲಾಂದರೆ ಒಂದು ಕಪ್ಪಲ್ಲಿ ನೀರು ಇಟ್ಕೊಂಡು ಪಾಕ ಬಂದಿದೆಯಾ ಇಲ್ವಂತ ನೋಡಬೇಕು. ನೋಡಿ, ಇದನ್ನು ನಾವು ಹಿಂಗೆ ಅಂದ್ಕೊಂಡಾಗ ನೋಡಿ ಈ ರೀತಿ ನೋಡಿ ಇನ್ನೂ ಗಟ್ಟಿ ಆಗಬೇಕು, ಇನ್ನೂ ಒಂದು ಸ್ವಲ್ಪ ಕಲ್ಲು ಥರ ಬೀಳಬೇಕು ಟಪ್ ಅಂತ. ಈಗ ನೋಡೋಣ, ಪಾಕ ಬಂದಿದೆ. ಈಗ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನೋಡಿ ಎಷ್ಟು ಗಟ್ಟಿ ಇದೆ ಅಂತ. ಇನ್ನೂ ಒಂಚೂರು ಗಟ್ಟಿ ಬರಬೇಕು. ಹಿಂಗಂದರೆ ಪಟ್ ಅಂತ ಮುರಿಬೇಕು ಫ್ರೆಂಡ್ಸ್, ಅಷ್ಟು ತನಕ ಮಾಡಬೇಕು, ಗಟ್ಟಿ ಬರಬೇಕು. ಈಗ ನೋಡೋಣ ಫ್ರೆಂಡ್ಸ್. ನೋಡಿ ಇನ್ನೂ ಬರಬೇಕು ಒಂದು ಸ್ವಲ್ಪ ಪಾಕ, ಕಲ್ಲು ಥರ ಆಗಬೇಕು. ನೋಡಿ ಫ್ರೆಂಡ್ಸ್, ಈಗ ನೋಡಿ ಪಾಕ ಹೇಗೆ ಬಂದಿದೆ ಅಂತ ನೋಡಿ. ಹಿಂಗೆ ಮುರಿದ್ರೆ ಪಟ್ ಅನ್ನಬೇಕು, ಈ ರೀತಿ ಪಾಕ ಬರಬೇಕು ಫ್ರೆಂಡ್ಸ್. ನೋಡಿ ನೋಡಿ ಈಗ ತಗೊಳ್ತಾ ಇದ್ದೀನಿ. ನೋಡಿ ಕಲ್ಲು ಥರ ಆಗಿಬಿಟ್ಟಿದೆ. ನೋಡಿ ಇದನ್ನು ಈಗ ಹಿಂಗೆ ಮುರಿದ್ರೆ ಪಟ್ ಅನ್ಬೇಕು. ನೋಡಿ ಈ ರೀತಿ ಪಟ್ ಅಂತ ಇದೆ. ಈಗ ಪಾಕ ಆಗಿದೆ. ಈಗ ನಾವು ಒಂದೊಂದಾಗಿ ಕಲಸೋಣ. ಸಿಮ್ಮನ್ನು ಫುಲ್ ಡೌನ್ ಮಾಡ್ಕೊಂಬಿಡಿ. ಈಗ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಅರ್ಧ ಕೊಬ್ಬರಿ, ಮುಕ್ಕಾಲು ಭಾಗ ಕೊಬ್ಬರಿನ ಹಾಕಿದ್ದೀನಿ. ಈಗ ನೋಡಿ ಕಡಲೆಪಪ್ಪು ಅಂದರೆ ಕಡಲೆ ಬೀಜ ಪುಡಿನ ಹಾಕ್ತಾಯಿದ್ದೀನಿ. ಮತ್ತು ನೋಡಿ ಇದು ಹುರ್ಗಡ್ಲೆ ಪುಡಿ, ಮತ್ತು ನೋಡಿ ಇರೋದನ್ನು ಕೊಬ್ಬರಿ ಮತ್ತು ಕಡಲೆ ಬೀಜ ಒಂದು ಸ್ವಲ್ಪ ಮಿಕ್ಸ್ಕೊಂಡಿರ್ತೀವಿ, ಅದನ್ನು ಹಾಕ್ತಾಯಿದ್ದೀನಿ.
ಎಳ್ಳು ನೋಡಿ ಅರ್ಧ ಹಾಕ್ತಾಯಿದ್ದೀನಿ ಹುರಿದಿದ್ದಲ್ಲಿ. ಈಗ ಎಲ್ಲನೂ ಕೂಡ ನಾವು ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಕಲಿಸ್ಕೊಂಡಿದ್ದೀನಿ. ಈಗ ನೋಡಿ ಒಂದು 1/4 ಗ್ಲಾಸಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಈ ಹಾಲಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಲು ಹಾಕಿ ಕಲಸಿದ್ರೆ ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಸ್ಟವ್ ಆಫ್ ಮಾಡಿ ಈಗ ನಾನು ಪ್ಲೇಟ್ ಮೇಲೆ ಹಾಕ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ಬಿಟ್ಟರೆ ಹಾರೋಗುತ್ತೆ. 2 ನಿಮಿಷ ಬಿಟ್ಟಿದ್ದೀನಿ. ಈಗ ನಾವು ತುಪ್ಪನ ಕೈಗೆ ಸವರ್ಕೋಬೇಕು. ಎಳ್ಳನ್ನು ನಾವು ಇಲ್ಲಿಟ್ಕೋಬೇಕು. ಇದು ಹುರಿದ ಎಳ್ಳು ಅರ್ಧ ಇದಕ್ಕೆ ಹಾಕಿದ್ದೀನಿ, ಅರ್ಧ ಅಲ್ಲಿಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ನೋಡಿ ಈ ರೀತಿ ಉಂಡೆಗಳಾಗಿ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಈ ರೀತಿ, ಯಾಕಂದರೆ ತುಪ್ಪ ಸವರ್ಕೊಂಡ್ರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಈ ರೀತಿ ಮಾಡ್ಕೋಬೇಕು. ಈ ರೀತಿ ಬರ್ಫಿಗಳು ಮಾಡಿಕೊಂಡು ಇಟ್ಕೊಂಡ್ರೆ ತುಂಬ ಎಷ್ಟು ಒಂದು 10 ದಿನ ಆದರೂ ಕೆಡೋದಿಲ್ಲ ಫ್ರೆಂಡ್ಸ್. ಹಾಲನ್ನು ಲಾಸ್ಟ್ನಲ್ಲಿ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಾಗಿ ಬರುತ್ತೆ. ಒಳ್ಳೆ ಟೇಸ್ಟ್ ಫ್ರೆಂಡ್ಸ್. ಇದಂತೂ ಪೌಷ್ಟಿಕ ಆಹಾರ ಅಂತಂದರೆ ಪೌಷ್ಟಿಕ ಆಹಾರ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು, ನಮಗೆ ಕೂಡ ಅಷ್ಟೇ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ರೀತಿ ಮಾಡಿಟ್ಕೊಂಬಿಡಿ ನೋಡಿ, ತುಂಬ ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಎಳ್ಳಿನಲ್ಲಿ ನೋಡಿ ಈ ರೀತಿ ಎಲ್ಲದಕ್ಕೂ ಸ್ವಲ್ಪ ಎಳ್ಳನ್ನು ಅಂಟ್ಕೊಳ್ಳೋಂಗೆ ಮಾಡಿ ಒಳ್ಳೆ ಟೇಸ್ಟ್ ಬರುತ್ತೆ. ಸುತ್ತಲೂ ಸ್ವಲ್ಪ ಎಳ್ಳು ಅದಕ್ಕೆ ಅಂಟ್ಕೋಬೇಕು ಫ್ರೆಂಡ್ಸ್. ಈ ರೀತಿ ತುಂಬ ತುಂಬಾ ಟೇಸ್ಟ್ ಅಂತಂದರೆ ಅಷ್ಟು ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ, ಎಲ್ಲ ಕೂಡ ಮಾಡಿ ಎಲ್ಲರೂ ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ಎಲ್ಲನೂ ಮಾಡೋಣ.
ಕೊಬ್ಬರಿ ಮತ್ತು ಬೆಲ್ಲದ ಬರ್ಫಿ, ಶೇಂಗಾ ಎಲ್ಲ ಹಾಕಿ ಮಾಡಿರುವಂತಹ ಬರ್ಫಿ ತುಂಬ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಮಾಡಿ ನೋಡಿ, ತಿಂದು ನೋಡಿ ಫ್ರೆಂಡ್ಸ್, ತುಂಬಾ ರುಚಿಯಾಗಿರುತ್ತೆ, ಒಳ್ಳೆ taste friends. Thank you friends.